ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇಸ್ರೇಲ್ ಜೊತೆ ಪಾಕಿಸ್ತಾನದ ಸಭೆ ಅಧಿಕೃತವಾಗಿದೆಯಂತೆ. ಹಾಗಾದ್ರೆ ಪಾಕಿಸ್ತಾನ ಸರ್ಕಾರ ಇಡೀ ಮುಸ್ಲಿಂ ಜಗತ್ತನ್ನ ಮೂರ್ಖರನ್ನಾಗಿಸ್ತಿದ್ಯಾ? ಪಾಕಿಸ್ತಾನ ಇಸ್ರೇಲ್ ಸಂಬಂಧಗಳು ಕೊನೆಗೂ ಬದಲಾಗ್ತಾ ಇದೆಯಾ? ಸ್ವಲ್ಪ ಯೋಚನೆ ಮಾಡಿ. ಪಾಕಿಸ್ತಾನ ಆ ದೇಶ ಇಸ್ರೇಲ್ ಅನ್ನೋ ಒಂದು ದೇಶ ಇದೆ ಅಂತ ಅಧಿಕೃತವಾಗಿ ಒಪ್ಪಿಕೊಳ್ಳೋದೇ ಇಲ್ಲ. Israel is not a country ಅನ್ನೋದೇ ಅವರ ಅಧಿಕೃತ ನಿಲುವು. ಇಸ್ರೇಲ್ ಜೊತೆ ಯಾವುದೇ ರಾಜತಾಂತ್ರಿಕ ಸಂಬಂಧಗಳಿಲ್ಲ. ಅಂಥದ್ರಲ್ಲಿ ಅದೇ ಪಾಕಿಸ್ತಾನದ ಅಧಿಕಾರಿಗಳು ಇಸ್ರೇಲ್ ಅಧಿಕಾರಿಗಳ ಜೊತೆ ಕೈ ಕುಲುಕಿಸ್ತಾ ನಗ್ನಗ್ತಾ ಮಾತಾಡ್ತಾ ಇರೋದು ಕಂಡು ಬಂದ್ರೆ ಇದೇ ಈಗ ದೊಡ್ಡ ವಿವಾದವಾಗಿರೋದು. ಈ ಒಂದು ಘಟನೆ ಪಾಕಿಸ್ತಾನದ ಡಬಲ್ ಗೇಮ್ ಅಥವಾ ದ್ವಿಮುಖ ನೀತಿಯನ್ನ ಜಗತ್ತಿನ ಮುಂದೆ ಬಯಲು ಮಾಡ್ತಾ ಇದೆಯಾ? ಇಷ್ಟು ದಿನ ನಾವು ಇಸ್ಲಾಮಿಕ್ ಜಗತ್ತಿನ ನಾಯಕರು, ನಾವು ಪ್ಯಾಲೆಸ್ಟೀನ್ ಪರ ಅಂತ ದೊಡ್ಡ ದೊಡ್ಡ ಭಾಷಣ ಮಾಡ್ತಿದ್ದ ಪಾಕಿಸ್ತಾನ ತೆರೆಮರೆಯಲ್ಲಿ ಬೇರೆಯೇ ಆಟವನ್ನ ಆಡ್ತಾ ಇದೆಯಾ? ಬನ್ನಿ ಈ ಕಥೆಯನ್ನ ಹೇಳ್ತಾ ಹೋಗ್ತೀನಿ. ಯಾರು ಯಾವಾಗ ಯಾಕೆ ಈ ಸಭೆಯನ್ನ ಮಾಡಿದ್ರು ಮತ್ತು ಇದರ ಹಿಂದಿರುವ ಅಸಲಿ ಉದ್ದೇಶವಾದ್ರೂ ಏನು, ಎಲ್ಲವನ್ನ ಡೀಟೇಲ್ ಆಗಿ ತಿಳಿಸ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ಇಡೀ ವಿಷಯವನ್ನ ಅರ್ಥ ಮಾಡಿಕೊಳ್ಬೇಕಾದ್ರೆ ನಾವು ಮೊದಲು ಪಾಕಿಸ್ತಾನ ತನ್ನನ್ನ ತಾನು ಹೇಗೆ ಜಗತ್ತಿನ ಮುಂದೆ ಇಟ್ಕೊಂಡಿದೆ ಅಂತ ನೋಡ್ಬೇಕಾಗುತ್ತೆ. ವಿಶೇಷವಾಗಿ ದಕ್ಷಿಣ ಏಷ್ಯಾದಲ್ಲಿ ನಾವು ಇಸ್ಲಾಂನ ನಿಜವಾದ ರಕ್ಷಕರು ಅನ್ನೋ ಪೋಸ್ ಕೊಟ್ಟಿದ್ದೆ ಪಾಕಿಸ್ತಾನ. ಇಸ್ಲಾಮಿಕ್ ಜಗತ್ತಿನ ಹಿತಾಸಕ್ತಿಗಳಿಗೆ ಧಕ್ಕೆ ಬಂದ್ರೆ ಮೊದಲು ದನಿ ಎತ್ತೋದೇ ನಾವು ಅಂತ ಸದಾ ಹೇಳ್ಕೊಂಡು ಬಂದಿದೆ. ಒಂದು ಕಾಲದಲ್ಲಿ ಈಜಿಪ್ಟ್ ಇಸ್ಲಾಮಿಕ್ ಜಗತ್ತಿನ ಲೀಡರ್ ಆಗಿತ್ತು. ಆಮೇಲೆ ಆ ಈಜಿಪ್ಟ್ ಅಮೆರಿಕ ಜೊತೆ ಸೇರಿ ಇಸ್ರೇಲ್ ಜೊತೆ ಅಬ್ರಹಾಂ ಅಕಾರ್ಡ್ ಅಂತ ಶಾಂತಿ ಒಪ್ಪಂದವನ್ನ ಮಾಡ್ಕೊಂಡಾಗ ಸೌದಿ ಅರೇಬಿಯಾ ಸೇರಿದಂತೆ ಹಲವು ದೇಶಗಳು ಈಜಿಪ್ಟ್ ನಮಗೆ ದ್ರೋಹ ಮಾಡ್ತು ಅಂದ್ವು. ಕೆಲವು ವರ್ಷಗಳ ನಂತರ ಸೌದಿ ಅರೇಬಿಯಾ ಕೂಡ ಇಸ್ರೇಲ್ ಜೊತೆಗಿನ ಸಂಬಂಧವನ್ನ ಸುಧಾರಿಸಿಕೊಳ್ಳಲು ಶುರು ಮಾಡ್ತು. ಆಗ ಇರಾನ್ ನೋಡಿದ್ರ ಇವರೆಲ್ಲ ನಕಲಿ, ನಿಜವಾದ ಇಸ್ಲಾಂನ ರಕ್ಷಕರು ನಾವು ಅಂತ ಹೇಳಲು ಶುರು ಮಾಡ್ತು. ಇರಾನ್ ಇವತ್ತಿಗೂ ತನ್ನ ನಿಲುವಿನ ಮೇಲೆ ಗಟ್ಟಿಯಾಗಿ ನಿಂತುಕೊಂಡಿದೆ. ಆದ್ರೆ ಪಾಕಿಸ್ತಾನ ಪಾಕಿಸ್ತಾನದ ಕತೆಗೆ ಬೇರೆ. ಇತ್ತೀಚೆಗೆ ಗಾಜಾ ಮೇಲೆ ದಾಳಿ ನಡೆದಾಗ ಪಾಕಿಸ್ತಾನದಲ್ಲಿ ದೊಡ್ಡ ದೊಡ್ಡ ಮೆರವಣಿಗೆಗಳು ನಡೆದ್ವು. ಪಾಕಿಸ್ತಾನ ಸರ್ಕಾರ ಇಸ್ರೇಲ್ ವಿರುದ್ಧ ಕಠಿಣ ಪದಗಳನ್ನ, ನಿರ್ಣಯಗಳನ್ನ ಪಾಸ್ ಮಾಡ್ತು. ನಾವು ನಮ್ಮ ಪ್ಯಾಲೆಸ್ಟೈನಿ ಸಹೋದರರ ಜೊತೆ ನಿದ್ದೇವೆ ಅಂತ ಇಡೀ ಜಗತ್ತಿಗೆ ಸಾರಿ ಹೇಳ್ತು. ಆದ್ರೆ ಅದೇ ಪಾಕಿಸ್ತಾನ ಅದೇ ಸಮಯದಲ್ಲಿ ಲಂಡನ್ನಲ್ಲಿ ಏನು ಮಾಡ್ತಾ ಇತ್ತು ಸ್ನೇಹಿತರೆ? ಕತೆಯಲ್ಲಿ ಅಸಲಿ ಟ್ವಿಸ್ಟ್ ಬರೋದೇ ಅಲ್ಲಿಂದ. ನವೆಂಬರ್ ನಾಲ್ಕರಿಂದ ಆರರವರೆಗೆ ಲಂಡನ್ನಲ್ಲಿ ವರ್ಲ್ಡ್ ಟ್ರಾವೆಲ್ ಮಾರ್ಕೆಟ್ ಅನ್ನೋ ಒಂದು ದೊಡ್ಡ ಕಾರ್ಯಕ್ರಮ ನಡೀತು. ಇದು ಜಗತ್ತಿನ ಅತಿದೊಡ್ಡ ಪ್ರವಾಸೋದ್ಯಮ ಮೇಳಗಳಲ್ಲಿ ಒಂದು. ಸುಮಾರು ನೂರ ಎಂಬತ್ತು ದೇಶಗಳ ಪ್ರವಾಸೋದ್ಯಮ ಮಂತ್ರಿಗಳು, ಅಧಿಕಾರಿಗಳು, ಟ್ರಾವೆಲ್ ಏಜೆನ್ಸಿಗಳು, ಏರ್ಲೈನ್ ಕಂಪನಿಗಳು ಎಲ್ರೂ ಇಲ್ಲಿ ಭಾಗವಹಿಸ್ತಾರೆ. ಇಲ್ಲಿ ಪಾಕಿಸ್ತಾನವು ತನ್ನದೇ ಆದ ಒಂದು ಪೆವಿಲಿಯನ್ ಅನ್ನ ಹಾಕಿತ್ತು. ಅದೇ ರೀತಿ ಇಸ್ರೇಲ್ ಕೂಡ. ಒಂದು ವಿಡಿಯೋ ಕ್ಲಿಪ್ ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಆ ವಿಡಿಯೋದಲ್ಲಿ ಇಸ್ರೇಲ್ನ ಪ್ರವಾಸೋದ್ಯಮ ಮಿನಿಸ್ಟ್ರಿಯ ಡೈರೆಕ್ಟರ್ ಜನರಲ್ ಮಿಕಾಯೆಲ್ ಇಜಾಕೋಪ್ ಮತ್ತು ಅವರ ಇಡೀ ನಿಯೋಗ ನಡೆದುಕೊಂಡು ನೇರವಾಗಿ ಪಾಕಿಸ್ತಾನದ ಪೆವಿಲಿಯನ್ಗೆ ಬರ್ತಾರೆ. ಅಲ್ಲಿ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಅವರ ಪ್ರವಾಸೋದ್ಯಮ ಸಲಹೆಗಾರರಾದ ಸರ್ದಾರ್ ಯಾಸೀರ್ ಇಲ್ಯಾಸ್ ಖಾನ್ ಅವರು ತಮ್ಮ ತಂಡದೊಂದಿಗೆ ಕುಳಿತಿರ್ತಾರೆ. ಇಸ್ರೇಲ್ ನಿಯೋಗ ಬಂದ ತಕ್ಷಣ ಅವರು ಎದ್ದು ನಿಂತು ಬಹಳ ಖುಷಿಯಿಂದ ನಗ್ನಗ್ತಾ ಕೈ ಕುಲುಕ್ತಾರೆ. ಇಬ್ಬರ ನಡುವೆ ಸುಮಾರು ಒಂದೆರಡು ನಿಮಿಷಗಳ ಕಾಲ ಆತ್ಮೀಯವಾದ ಮಾತುಕತೆ ನಡೀತಾ ಇರುತ್ತೆ. ಈ ದೃಶ್ಯ ಹೊರಬೀಳ್ತಾ ಇದ್ದಂತೆಯೇ ವಿಶೇಷವಾಗಿ ಪಾಕಿಸ್ತಾನದ ಜನರೇ ಸಿಟ್ಟಿಗೆದ್ರು. ಇದೇನಯ್ಯ ನಾಟಕ, ಒಂದ್ ಕಡೆ ಗಾಜಾದಲ್ಲಿ ಮುಸ್ಲಿಮರು ಸಾಯ್ತಾ ಇದ್ದಾರೆ ಅಂತ ಕಣ್ಣೀರು ಹಾಕ್ತೀರಾ, ಇನ್ನೊಂದ್ ಕಡೆ ಅದೇ ದಾಳಿ ನಡೆಸ್ತಾ ಇರುವ ದೇಶದ ಅಧಿಕಾರಿಯ ಜೊತೆ ಬ್ರದರ್ ಬ್ರದರ್ ಅಂತ ಕೈ ಕುಲುಕ್ತೀರಾ, ಇದ್ಯಾವ ನ್ಯಾಯ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಜನ ಹಿಗ್ಗಾಮುಗ್ಗ ತರಾಟೆಗೆ ತಗೊಂಡ್ರು. ಇರಾನನ್ನ ನೋಡಿ ಕಲೀರಿ, ಅವರು ಒಂದು ನಿಲುವನ್ನ ತೆಗೆದುಕೊಂಡಿದ್ದಾರೆ, ನೀವು ಒಂದು ಅವ್ರ ಕಡೆ ಇರಿ, ಇಲ್ಲವೇ ಇವ್ರ ಕಡೆ ಇರಿ. ಈ ಡಬಲ್ ಗೇಮ್ ಯಾಕೆ ಅನ್ನೋದು ಜನರ ಪ್ರಶ್ನೆ ಆಗಿತ್ತು. ಈ ವಿಡಿಯೋ ಬಗ್ಗೆ ವಿವಾದ ದೊಡ್ಡದಾಗ್ತಾಗಿದ್ದಂತೆ ಪಾಕಿಸ್ತಾನ ಸರ್ಕಾರಕ್ಕೆ ಇದು ಬಿಸಿ ತುಪ್ಪವಾಗಿ ಪರಿಣಮಿಸಿತು. ಮೀಡಿಯಾದವರು ಸರ್ದಾರ್ ಇಲಿಯಾಸ್ ಖಾನ್ ಅನ್ನ ಪ್ರಶ್ನೆ ಮಾಡಿದಾಗ ಆಗ ಅವರು ಕೊಟ್ಟ ಉತ್ತರ ಇದೆಯಲ್ಲ, ಅದು ಈ ವರ್ಷದ ಅತಿದೊಡ್ಡ ಕಾಮಿಡಿ ಇರಬಹುದು. ಅವರು ಹೇಳಿದ್ದೇನ್ ಗೊತ್ತಾ? ಅಯ್ಯೋ, ಆ ಬಂದವರು ಯಾರು, ಯಾವ ದೇಶದವರು ಅಂತ ನನಗೆ ಗೊತ್ತೇ ಇರಲಿಲ್ಲ. ಡಬ್ಲ್ಯೂ ಟಿ ಎಂನಲ್ಲಿ ನೂರಾರು ದೇಶಗಳ ಜನ ಬಂದು ನಮ್ಮನ್ನ ಭೇಟಿ ಮಾಡ್ತಾರೆ, ಹಾಗೆಯೇ ಅವರು ಬಂದ್ರು, ಕೈ ಕುಲುಕಿದ್ರು, ನಾನು ಮಾತಾಡಿದೆ. ಅವರು ಇಸ್ರೇಲ್ನವರು ಅಂತ ನನಗೆ ತಿಳಿದೇ ಇರಲಿಲ್ಲ ಅಂತ ಹೇಳ್ಬಿಟ್ರು. ನೀವೇ ಒಮ್ಮೆ ಯೋಚನೆ ಮಾಡಿ, ನೀವು ನೂರ ಎಂಬತ್ತು ದೇಶಗಳು ಭಾಗವಹಿಸುವ ಒಂದು ಅಂತಾರಾಷ್ಟ್ರೀಯ ಕಾರ್ಯಕ್ರಮದಲ್ಲಿ ನಿಮ್ಮ ದೇಶವನ್ನ ಪ್ರತಿನಿಧಿಸ್ತಾ ಇದ್ದೀರಾ. ಒಂದು ದೊಡ್ಡ ನಿಯೋಗ ನಿಮ್ಮ ಬಳಿ ಬಂದು ಎರಡು ನಿಮಿಷ ನಿಂತು ಮಾತನಾಡಿಸುತ್ತೆ ಅಂದ್ರೆ ನೀವು ಯಾವ ದೇಶದಿಂದ ಬಂದಿದ್ದೀರಿ ಸಾರ್ ಅಂತ ನೀವು ಒಂದು ಮಾತನ್ನು ಕೇಳಲ್ವಾ? ನೀವು ಅಷ್ಟೊಂದು ಇನ್ನೋಸೆಂಟಾ? ಇದು ಪಾಕಿಸ್ತಾನದ ಜನರನ್ನ ಮತ್ತು ಇಡೀ ಮುಸ್ಲಿಂ ಜಗತ್ತನ್ನ ಮೂರ್ಖರನ್ನಾಗಿಸುವ ತಂತ್ರವಲ್ಲದೆ ಮತ್ತಿನ್ನೇನು? ವಿಷಯ ಇಷ್ಟಕ್ಕೆ ನಿಲ್ಲಿಲ್ಲ. ಪಾಕಿಸ್ತಾನದ ವಿದೇಶಾಂಗ ಕಚೇರಿಯ ವಕ್ತಾರ ತಾಹಿರ್ ಹುಸೇನ್ ಅವರನ್ನ ಪತ್ರಕರ್ತರು ಪ್ರಶ್ನಿಸಿದಾಗ ಅವರು ಮೀಡಿಯಾ ಮೇಲೆಯೇ ಗರ್ಮಾದ್ರು. ನಮ್ಮ ನಿಲುವಿನಲ್ಲಿ ಯಾವುದೇ ಬದಲಾವಣೆಯಿಲ್ಲ, ಪಾಕಿಸ್ತಾನ ಇಸ್ರೇಲನ್ನ ಗುರುತಿಸೋದಿಲ್ಲ, ಆ ಸಭೆಗೆ ಸರ್ಕಾರದ ಯಾವುದೇ ಅನುಮತಿ ಇರಲಿಲ್ಲ, ಅದು ಒಂದು ಅನಧಿಕೃತ ಭೇಟಿಯಷ್ಟೇ, ಅದು ಆಕಸ್ಮಿಕವಾಗಿ ತಪ್ಪಾಗಿ ನಡೆದು ಹೋದ ಘಟನೆ ಅಂತ ಹೇಳಿಕೆಯನ್ನ ನೀಡಿದ್ರು. ಯಾಕೆ ಇಷ್ಟು ಕೋಪ, ಯಾಕೆ ಇಷ್ಟು ತರಾತುರಿಯಲ್ಲಿ ಸಮರ್ಥನೆ? ಯಾಕಂದ್ರೆ ಅವರ ಮುಖವಾಡ ಕಳಚಿ ಬಿದ್ದಿದೆ ಸ್ನೇಹಿತರೆ, ಅವರ ಡಬಲ್ ಗೇಮ್ ಬಯಲಾಗಿದೆ. ಇಷ್ಟು ದಿನ ನಾವು ಮುಸ್ಲಿಂ ಜಗತ್ತಿನ ನಾಯಕರು ಅಂತ ಸೌದಿ ಅರೇಬಿಯಾ, ಕತಾರ್, ಯುಎಇಯಿಂದ ಶತಕೋಟಿ ಡಾಲರ್ ಗಟ್ಟಲೆ ಸಾಲ, ಸಹಾಯ, ತೈಲವನ್ನ ಪಡಿತಾಗಿದ್ರು. ಈಗ ಈ ವಿಡಿಯೋ ನೋಡಿದ ಮೇಲೆ ಆ ದೇಶಗಳಿಗೆ ಅವರು ಹೇಗೆ ತಾನೇ ಮುಖ ತೋರಿಸ್ತಾರೆ? ಆ ಅಧಿಕಾರಿಗಳ ಈ ನಡೆಯಿಂದ ಪಾಕಿಸ್ತಾನದ ಜನತೆಯ ಮುಂದೆಗೆ ಅವರು ತಲೆ ತಗ್ಗಿಸುವಂತಹ ಪ್ರಸಂಗ ಇದು. ಇದೇನು ಮೊದಲ ಸಲ ನಡೀತಾ ಇರುವ ಘಟನೆಯಲ್ಲ ಸ್ನೇಹಿತರೆ. ಪಾಕಿಸ್ತಾನದ ಈ ಡಬಲ್ ಗೇಮಿಗೆ ಹಲವು ಉದಾಹರಣೆಗಳಿವೆ. ಕೆಲವೇ ತಿಂಗಳ ಹಿಂದೆ ಸ್ವತಃ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಅವರು ಅಮೆರಿಕದಲ್ಲಿ ಡ್ಯಾನಿಯಲ್ ರೋಸೆನ್ ಎಂಬ ವ್ಯಕ್ತಿಯನ್ನ ಭೇಟಿ ಮಾಡಿದ್ರು. ಈ ಡ್ಯಾನಿಯಲ್ ರೋಸೆನ್ ಯಾರು ಗೊತ್ತಾ? ಇವರು ಅಮೆರಿಕದ ಜ್ಯೂಯಿಶ್ ಕಾಂಗ್ರೆಸ್ನ ಅಧ್ಯಕ್ಷ.
ಈ ಸಂಸ್ಥೆ ಅಮೆರಿಕದಲ್ಲಿ ಇಸ್ರೇಲ್ ಪರವಾಗಿ ಅತಿ ಬಲವಾಗಿ ಲಾಬಿ ಮಾಡುವಂತಹ ಸಂಸ್ಥೆಗಳಲ್ಲಿ ಒಂದು. ಇವರ ಪೂರ್ತಿ ಕೆಲಸವೇ ಅಮೆರಿಕ ರಾಜಕೀಯದಲ್ಲಿ ಇಸ್ರೇಲ್ನ ಹಿತಾಸಕ್ತಿಗಳನ್ನ ಕಾಪಾಡೋದು. ಇಂಥವರ ಜೊತೆ ಶಹಬಾಜ್ ಶರೀಫ್ ಭೇಟಿ ಮಾಡಿದ್ರು. ಆಗಲೂ ಕೂಡ ಅವರು ಯಾರು ಅಂತ ಗೊತ್ತೇ ಇರಲಿಲ್ಲ ಅಂತ ಸಮರ್ಥನೆಯನ್ನ ಕೊಟ್ಟಿದ್ರಂತೆ. ಇನ್ನೊಂದು ಕಡೆ ಪಾಕಿಸ್ತಾನದ ಪಾಸ್ಪೋರ್ಟ್ ಮೇಲೆ "This passport is valid for all countries of the world except Israel." ಈ ಪಾಸ್ಪೋರ್ಟ್ ಇಸ್ರೇಲ್ ಹೊರತುಪಡಿಸಿ ಜಗತ್ತಿನ ಎಲ್ಲ ದೇಶಗಳಿಗೆ ಮಾನ್ಯವಾಗಿದೆ ಅಂತ ದೊಡ್ಡ ಅಕ್ಷರಗಳಲ್ಲಿ ಬರೆದಿರುತ್ತೆ. ತಮ್ಮ ಜನರಿಗೆ ಇಸ್ರೇಲ್ಗೆ ಹೋಗಲು ನಿಷೇಧವನ್ನ ಹೇರಿರುವ ಇವರು ತೆರೆಮರೆಯಲ್ಲಿ ಮಾತ್ರ ಭೇಟಿ ಮಾಡ್ತಲೇ ಇರ್ತಾರೆ. ಹಾಗಾದ್ರೆ ಯಾಕೆ ಪಾಕಿಸ್ತಾನ ಈ ರೀತಿ ನಡೆದುಕೊಳ್ಳುತ್ತೆ? ಒಂದು ಕಡೆ ಇಸ್ಲಾಂ ಅಂತ ಭಾಷಣ ಬಿಗಿಯುತ್ತೆ, ಇನ್ನೊಂದು ಕಡೆ ಇಸ್ರೇಲ್ ಜೊತೆ ದೋಸ್ತಿಯನ್ನ ಮಾಡುತ್ತೆ. ಯಾಕೆ? ಇದಕ್ಕೆ ಉತ್ತರ ಹಣ. ಪಾಕಿಸ್ತಾನದ ಆರ್ಥಿಕ ಪರಿಸ್ಥಿತಿ ತಳಮಟ್ಟದಲ್ಲಿದೆ. ದೇಶ ದಿವಾಳಿಯಾಗುವ ಹಂತದಲ್ಲಿದೆ. ಅವರಿಗೆ ದುಡ್ಡು ಬೇಕು. ದುಡ್ಡು ಎಲ್ಲಿಂದ ಬರುತ್ತೆ? ಅಮೆರಿಕದಿಂದ, ಐಎಂಎಫ್ನಿಂದ, ಸೌದಿ ಅರೇಬಿಯಾದಿಂದ. ಇಲ್ಲಿ ಅಮೆರಿಕ, ವಿಶೇಷವಾಗಿ ಡೊನಾಲ್ಡ್ ಟ್ರಂಪ್ ಅವರ ಒಂದು ದೊಡ್ಡ ಪ್ಲಾನ್ ಇದೆ ಅಂತ ವಿಶ್ಲೇಷಕರು ಹೇಳ್ತಾನೆ ಇರ್ತಾರೆ. ಟ್ರಂಪಿಗೆ ಇಸ್ರೇಲ್ ಅನ್ನ ಗಲ್ಫ್ ದೇಶಗಳ ಜೊತೆ ಒಂದಾಗಿಸಬೇಕು ಅನ್ನೋದೇ ದೊಡ್ಡ ಕನಸು. ಅಬ್ರಹಾಂ ಅಕಾರ್ಡ್ ಅದರ ಮೊದಲ ಹೆಜ್ಜೆ ಆಗಿತ್ತು. ಈಗ ಟ್ರಂಪ್ ಅವರ ಕಣ್ಣು ಪಾಕಿಸ್ತಾನದ ಮೇಲೆ ಬಿದ್ದಿದೆ. ಯಾಕೊತ್ತಾ? ಬಲೂಚಿಸ್ತಾನದಲ್ಲಿ ಹೂಡಿಕೆ ಮಾಡೋಕೆ. ಅಮೆರಿಕ ಇತ್ತೀಚೆಗೆ ಪಾಕಿಸ್ತಾನದ ಬಲೂಚಿಸ್ತಾನದಲ್ಲಿರುವ ರೆಕೋಡಿಕ್ ಗಣಿಯಲ್ಲಿ ಅಪರೂಪದ ಖನಿಜಗಳಿಗಾಗಿ ಶತಕೋಟಿ ಡಾಲರ್ ಹೂಡಿಕೆಯನ್ನ ಮಾಡಿದೆ. ಈ ದುಡ್ಡು ಸೇಫ್ ಆಗಿರಬೇಕು ಅಂದ್ರೆ ಪಾಕಿಸ್ತಾನದಲ್ಲಿ ಶಾಂತಿ ಇರಬೇಕು ಮತ್ತು ಪಾಕಿಸ್ತಾನ ಅಮೆರಿಕದ ಹಿಡಿತದಲ್ಲಿರಬೇಕು. ಇನ್ನು ಪಾಕಿಸ್ತಾನವನ್ನ ಚೀನಾದ ಸಿಪಿಇಸಿ ಯೋಜನೆಯಿಂದ ಮತ್ತು ಇರಾನಿನ ಸ್ನೇಹದಿಂದ ದೂರ ತರಬೇಕು ಅನ್ನೋದು ಕೂಡ ಅಮೆರಿಕದ ಪ್ಲಾನ್ ಆಗಿದೆ. ಪಾಕಿಸ್ತಾನದಂತಹ ಒಂದು ಪ್ರಮುಖ ಮುಸ್ಲಿಂ ರಾಷ್ಟ್ರವೇ ಇಸ್ರೇಲ್ ಜೊತೆ ಮಾತನಾಡಲು ಶುರು ಮಾಡಿದ್ರೆ ಉಳಿದ ಸಣ್ಣ ಪುಟ್ಟ ದೇಶಗಳು ತಾವಾಗಿಯೇ ದಾರಿಗೆ ಬರ್ತಾರೆ. ಇದು ಇಸ್ರೇಲ್ ಅನ್ನ ಆ ಪ್ರದೇಶದಲ್ಲಿ ಇನ್ನಷ್ಟು ಬಲಶಾಲಿ ಮಾಡುತ್ತೆ. ಅದಕ್ಕಾಗಿಯೇ ಅಮೆರಿಕ ಪಾಕಿಸ್ತಾನದ ಮೇಲೆ ಒತ್ತಡವನ್ನ ಹೇರ್ತಾಗಿದೆ. ನಾವು ನಿಮಗೆ ದುಡ್ಡು ಕೊಡ್ತೇವೆ, ಐಎಂಎಫ್ ಸಾಲವನ್ನು ಕೊಡಿಸ್ತೇವೆ, ಆದ್ರೆ ನೀವು ನಮ್ಮ ಬಣಕ್ಕೆ ಬರಬೇಕು, ನಮ್ಮ ಮಿತ್ರನಾದ ಇಸ್ರೇಲ್ ಜೊತೆ ಸಂಬಂಧವನ್ನ ಸರಿ ಮಾಡ್ಕೊಳ್ಬೇಕು ಅನ್ನೋದು ತೆರೆಮರೆಯ ಒಪ್ಪಂದವಾಗಿದೆ. ಪಾಕಿಸ್ತಾನಕ್ಕೀಗ ತಮ್ಮ ಇಸ್ಲಾಂವಾದಿ ನಿಲುವಿಗಿಂತ ತಮ್ಮ ಜೇಬನ್ನ ತುಂಬಿಸಿಕೊಳ್ಳುವ ಹಣವೇ ಮುಖ್ಯವಾಗಿದೆ. ಅತ್ತೆಗೊಂದ್ ಕಾಲ ಸೊಸೆಗೊಂದ್ ಕಾಲ ಅಂದ ಹಾಗೆ ಬಾಯಲ್ಲಿ ಮಾತ್ರ ಇಸ್ಲಾಂ, ಬದುಕಿಗೆ ಬೇಕು ಡಾಲರ್. ಈ ಕಥೆಯ ಕ್ಲೈಮ್ಯಾಕ್ಸ್ ಮಾತ್ರ ಬೇರೆನೇಗಿದೆ ಸ್ನೇಹಿತರೆ. ಇದು ನಿಮ್ಮ ತಲೆ ತಿರುಗಿಸೋದಂತೂ ಗ್ಯಾರಂಟಿ. ವರದಿಗಳ ಪ್ರಕಾರ ಗಾಜಾದಲ್ಲಿ ಯುದ್ಧ ನಿಂತ ನಂತರ ಅಲ್ಲಿ ಶಾಂತಿ ಕಾಪಾಡಲು ಒಂದು ಅಂತಾರಾಷ್ಟ್ರೀಯ ಸ್ಥಿತೀಕರಣ ಪಡೆ ರಚಿಸಲಾಗ್ತಾ ಇದೆಯಂತೆ. ಮತ್ತು ಈ ಪಡೆಯಲ್ಲಿ ಯಾವ ದೇಶದ ಸೈನಿಕರು ಇರ್ತಾರ ಗೊತ್ತಾ? ಪಾಕಿಸ್ತಾನದ ಸೈನಿಕರು. ಹೌದು, ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಇದನಲ್ಲ ಆಸಿಮ್ ಮುನೀರ್, ಅವನು ಮತ್ತು ಈಜಿಪ್ಟ್ನಲ್ಲಿ ಅಮೆರಿಕದ ಸಿಐಎ ಹಾಗೂ ಇಸ್ರೇಲ್ನ ಮೊಸಾದ್ ಏಜೆಂಟರ ಜೊತೆ ರಹಸ್ಯ ಸಭೆ ನಡೆಸಿ ನಾವು ಗಾಜಾಗೆ ನಮ್ಮ ಸೈನಿಕರನ್ನ ಕಳುಹಿಸಲು ಸಿದ್ಧ ಅಂತ ಒಪ್ಕೊಂಡಿದ್ದಾನೆ ಅನ್ನೋ ವರದಿಗಳು ಬಂದಿವೆ. ಈ ಶಾಂತಿ ಪಡೆಯ ಮುಖ್ಯ ಕೆಲಸ ಏನ್ ಗೊತ್ತಾ? ಗಾಜಾದಲ್ಲಿ ಶಾಂತಿ ಕಾಪಾಡೋದು ಮತ್ತು ಹಮಾಸ್ ಸಂಘಟನೆಯನ್ನ ಸಂಪೂರ್ಣವಾಗಿ ನಿಶ್ಶಸ್ತ್ರಗೊಳಿಸೋದು ಮತ್ತು ಅವರನ್ನ ಅಲ್ಲಿಂದ ಓಡಿಸೋದು. ಅಂದ್ರೆ ಯಾವ ಪಾಕಿಸ್ತಾನ ಇಷ್ಟು ದಿನ ನಾವು ಪ್ಯಾಲೆಸ್ತೀನ್ ಪರ, ಹಮಾಸ್ ನಮ್ಮ ಹೀರೋಗಳು ಅಂತ ಹೇಳ್ತಾಗಿತ್ತೋ ಅದೇ ಪಾಕಿಸ್ತಾನದ ಸೈನಿಕರು ನಾಳೆ ಇಸ್ರೇಲ್ ಮತ್ತು ಅಮೆರಿಕದ ಜೊತೆ ಸೇರ್ಕೊಂಡು ಹಮಾಸ್ ವಿರುದ್ಧವೇ ಹೋರಾಡಬೇಕಂತೆ. ಇದಕ್ಕಿಂತ ದೊಡ್ಡ ಡಬಲ್ ಗೇಮ್, ಇದಕ್ಕಿಂತ ದೊಡ್ಡ ದ್ರೋಹ ಮುಸ್ಲಿಂ ಜಗತ್ತಿಗೆ ಮತ್ತೊಂದಿದೆಯಾ? ಒಂದ್ ಕಡೆ ತಮ್ಮ ಜನರಿಗೆ ಇಸ್ರೇಲ್ ಶತ್ರು ಅಂತ ಭಾಷಣ ಬಿಗಿಯೋದು, ಇನ್ನೊಂದು ಕಡೆ ಅದೇ ಇಸ್ರೇಲ್ ಜೊತೆ ಟ್ರಾವೆಲ್ ಮಾರ್ಕೆಟ್ನಲ್ಲಿ ಕೈ ಕುಲುಕೋದು, ಮತ್ತೊಂದು ಕಡೆ ಅದೇ ಇಸ್ರೇಲ್ ಜೊತೆ ಸೇರ್ಕೊಂಡು ಹಮಾಸ್ ವಿರುದ್ಧ ಸೈನ್ಯವನ್ನ ಕಳಿಸೋದು. ಇದು ಪಾಕಿಸ್ತಾನದ ಅಸಲಿ ಮುಖ. ಅವರು ಇಸ್ಲಾಮಿಕ್ ಜಗತ್ತಿನ ನಾಯಕರಲ್ಲ, ಅವರು ಕೇವಲ ತಮ್ಮ ಬೇಳೆ ಬೇಯಿಸಿಕೊಳ್ಳಲು ಇಸ್ಲಾಮನ್ನ ಒಂದು ಅಸ್ತ್ರವನ್ನಾಗಿ ಬಳಸಿಕೊಳ್ತಾಗಿದ್ದಾರೆ. ಅವರ ಅನಧಿಕೃತ ಸಭೆಗಳು ಕೇವಲ ಟ್ರೈಲರ್ ಮಾತ್ರ, ಅಸಲಿ ಸಿನಿಮಾ ತೆರೆಮರೆಯಲ್ಲಿ ಈಗಾಗಲೇ ಶುರುವಾಗಿದೆ. ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ನಿಮ್ಗೇನನ್ಸುತ್ತೆ? ಪಾಕಿಸ್ತಾನದ ಈ ಡಬಲ್ ಗೇಮ್ ಇಡೀ ಮುಸ್ಲಿಂ ಜಗತ್ತಿಗೆ ಮಾಡುವ ಮೋಸ ಅಲ್ವಾ? ಅಥವಾ ಇದು ಬದಲಾಗ್ತಾ ಇರುವ ಜಗತ್ತಿನ ರಾಜತಾಂತ್ರಿಕ ಅನಿವಾರ್ಯತೆಯ? ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.